ಈ ಕಾಡ್ತತ್ರಿ.
ಹಾ, ಇಲ್ಲೇ ಒಳಗೆ ಕುಂದ್ರಸಿಗದ ಒಳಗೆ ಬುಡ್ದಾಗ ಐತಿ.
ಇಲ್ಲಿ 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 ಕಾಣ್ತೈತ್ರಿ.
ಆಚೆ ಕಡೆ ನಿಂತು ನೋಡಿ, ಕುಲ್ಲಾನ ಕಾಣ್ತತಿ. ಯಾಲಿಗೆ ಹಿಡಿತೈತಿ.
ಇಲ್ಲಿ ಬರ್ರಿ.
ನಿಂತು ಅಲ್ಲಿ.
ಅಲ್ಲಿ ಸ್ವಲ್ಪ ಕೈ ಕೊಡು ಈಗ.
ಕಟ್ಟೆ ಗುದ್ದದ ಉಂಟಲ್ಲೇ ಒಳಗೆ.
ಏನಿಲ್ಲ, ಗುದ್ದು ಪದ್ದು ಏನಿಲ್ಲ, ಹೋಗೇ ಬಿಡ್ತೈತಿ ಈಗ ಅದು. ಗುದ್ದಿದ್ದಿದ್ರೆ ಗುದ್ದಿದ್ದಿದ್ರೆ ಇಲ್ಲಿ ಮಠ ನಿಲ್ತಿದ್ದಿಲ್ಲ ಇಲ್ಲಿಗ.
ಐದು.
ಹಾಂ, ಇಲ್ಲಿ ಐತಿ ನೋಡೋಣ, ಕಾಣ್ತದ ನೋಡ.
ಗುದ್ದ ಐತಿ, ಗುದ್ದಿಲ್ಲ ಅಂತ.
ಹ್ಮ್ ಒಳಗ ಗುದ್ದಿಲ್ಲಪ್ಪ ಹಂಗ.
ಇದೇನ್ರಿ ಕರೆಂಟ್ ಆಗ್ತಿಲ್ಲ.
ಯಾಕೆ ಎರಡು ತಿಂಗಳು ಆಯ್ತು ಅಲ್ಲಿ ಸರಿಯಾಗಿ ಕುಂತ ನೋಡಿ ಮುಂದೆ. ಅದೇನು ಇದು ಬಡ್ಡಿ ಐತಿ ನೋಡಲ್ಲಿ, ಬಡ್ಡಿ ಸಂಧ್ಯಾಗ ಐತಿ ಈಗ ಅದು. ಬಡ್ಡಿ ಸಂಧ್ಯಾಗ ಐತಿ ಈಗ ಅದು. ಆತ ಮುಂದೆ ಇತ್ತ ದಾಟಾಕ ಜಾಗ ಇಲ್ಲ ಈಗ ಅದು. ಬ್ಯಾಟ್ರಿ ಹಿಡಿಲ್ಲ, ಬ್ಯಾಟ್ರಿ ಹಿಡಿಲ್ಲ.
ಜಕ್ಕೋಲು ಅಂದ್ರೆ
ಏ, ಇಲ್ಲಿ ಬರ್ಲೆ. ಹಾಕೋ ಒಂದು ಚೀಲ ಜಕ್ಕೋ, ನೀರು ಜಕ್ಕೋ. ಹಾ, ಇಲ್ಲೇ ಬಂದ್ ನೋಡೇನ ಆತ ಇತ್ತ ಮಕ ಮಾಡ್ತ.
ಇಲ್ಲ.
ಹಾ.
ಗುದ್ದ ಐತಿ ಅದ.
ಮನೆಗೆ ನಾವು
ಆಮೇಲೆ
ಬ್ಯಾಟ್ರಿ.
ಒಂದು ಚೀಲ ಕೊಟ್ಬಿಡ್ರಿ ಅಣ್ಣ ನಮ್ಗೆ ಅಣ್ಣಾರ.
ಚೀಲ ಜಕ್ಕೋ ಬರಿದೆ, ಚೀಲ ಜಕ್ಕೋ ಬಾ ಚಿನ್ನೆ.
ಬರ್ರಿ ಬರ್ರಿ, ಬರಂಗ ಬರ್ರಿ. ಹಿಡ್ಕೊಳ್ಳೋಣ ಇದು.
ಹಾ, ಜಕ್ಕೋ ಚೀಲ ಜಕ್ಕೋ.
ಹೋದ್ರು.
ಅಣ್ಣ, ಒಂದು ಚೀಲ ಕೊಡೋಣ ಖಾಲಿದ.
ಅಲ್ಲಿ ಐತಿ, ಇಲ್ಲಿ ಐತಿ.
ಐದು ಚೀಲ ಕೊಡ್ರಿ ಒಂದು.
ಎಡಪ್ಪ, ಈಚೆ ಕಡೆ ಐತಿ, ಆ ಚೀಲ ಬುಡದಾಗ ಐತಿ.
ಒಂದ್ ಚೀಲ ಚೀಲ ಕೊಟ್ಬಿಡ್ರಿ.
ಜಕ್ಕೋ ಬಾ ಚಿನ್ನೆ, ಚೀಲ ಜಕ್ಕೋ ಬಾ.
ವಾ, ಅಲ್ಲೇ ಐತದ್ರ ಮಕ, ಈ ಚಿಲ್ಲ ಬಿಡಕ್ ಬಂದೈತಿ.
ಎಡಪ್ಪ, ಅಲ್ಲಿ ಐತಿ, ಈ ಚೀಲ ಬುಡದಾಗ ಐತಿ.
ಇರ್ಲಿ ಇರ್ಲಿ, ಅದ್ರದಲ್ಲ ಅಣ್ಣ. ಒಂದು ಖಾಲಿ ಚೀಲ ಕೊಡೋಣ ನಮ್ಗೆ. ಏ, ಅದು ಗೊಬ್ರದ್ದು ಬೇಡ ಅಣ್ಣ.
ಏ ಬ್ಯಾಡ ತಡಿ.
ಅಣ್ಣ, ಗೊಬ್ರದ್ದು ಬೇಡ, ಬೇರೆ ಯಾವ್ದಾರು ಕೊಡ್ರಿ.
ಏ, ಖಾಲಿ ಚೀಲ ಕೊಡ್ಬಾ, ಒಂದು ಅಕ್ಕಿ ಪ್ಯಾಕೆಟ್.
ಖಾಲಿ ಅಕ್ಕಿ ಪ್ಯಾಕೆಟ್ ಚೀಲ ಇರ್ತಾ ಇರಲ್ರಿ, ಚಲೋದು ಕೊಡ್ರಿ ಒಟ್ಟು. ಹಾಂ, ಕೊಡ್ರಿ.
ಹ್ಮ್.
ಇಲ್ಲ ಐತೆ.
ಚಲೋದ ಕೊಡ್ರಿ ಗಟ್ಟು.
ಅಕ್ಕಿ ಪ್ಯಾಕೆಟ್ ಕೊಡ, ಅಕ್ಕಿ ಪ್ಯಾಕೆಟ್ ಅಂದ್ರೆ ಕರೆಕ್ಟ್ ಆಕತಿ.
ಏ, ಅದು ಬೇಡ ಅಣ್ಣ, ಅದು ಕೊಡೋಣ. ಆಗಲೇ ಅಮ್ಮರ ಕಡೆ ಐತಲ್ಲ, ಒಂದು ಕೊಡ್ಬೇಕಾರೆ.
ಅದು ದಾರ ಕೊಟ್ಟಂಗೆ ಯಾರು.
ಹಾಂ, ಕೊಡು. ಅಮ್ಮರ ಕೈ ಐತಲ್ಲ ಅದು.
ಇಲ್ಲ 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 ಇಲ್ಲ.
ಅಲ್ಲಿಪ್ಪ.
ನೀವು ಕಡೆ ಬರ್ರಿ ಅಜ್ಜಾರ.
ಅಲ್ಲಿ ಮುಂದೆ ಹೋಗ್ಬೇಡ ಹಂಗ.
ಅದನ್ನ ಉಲ್ಟಾ ಮಾಡೋಣ, ಇರ್ಲಿ ತಗೋ ಈಗ. ಹಾಂ, ಅದನ್ನ ಉಲ್ಟಾ ಮಾಡ್ಕೊಂಬಿಡು.
ಅದ ದಿನ ಬ್ಯಾರೆ ತೋತೆ.
ಇರ್ಲಿ ಅಣ್ಣ, ಇರ್ಲಿ.
ಯಪ್ಪ, ಏನ್ ಜೋರು ಅಯ್ಯೋ ಯಪ್ಪ
ಫೋನ್.
ಹಂಗೆ ಹೊಡಿತಿತ್ತು ಅದು.
ಅಯ್ಯಪ್ಪ.
ಕಾಲಿಗೆ ಹೆಂಗೆ ತೊಡಕ್ ಹಾಕ್ತದ ನೋಡು.
ಗಂಟು ಹಾಕೋದು ನಾನು ಬಿಟ್ರೆ ಉದ್ದ ಇತ್ತಂದ್ರೆ.
ಹ್ಞೂ ಹಾಂ, ಹೆಂಗೆ ಬಿಗಿ ಹಿಡ್ತೈತೆ ನೋಡೋದು. ಹ್ಞೂ
ಇದೊಂದು ದೊಡ್ಡ ಪಾಲ್ಟಣ ರೌಂಡ್ ಹಣ ಎಲ್ಲಿ ಸಿಗತ್ತೆ ಲಾಕ್ ಮಾಡ್ಕೊಂಬಿಡೋದು.
ಹಾಂ, ಅದು ಕೆಟ್ಟ ಹಾವ ಎಣ ಅದ, ಕೆಟ್ಟ ಹಾವ ಎಲ್ಗೇರಿ.
ಹ್ಞೂ ಸರಿ ಅವನು.
ಹ್ಞೂ, ಹಗ್ಗ ಅವನು ಅರಿಬಿಗೆ ನೋಡೋದು. ಹ್ಞೂ, ಹಂಗೆ ಹಂಗೆ ತೊಳ್ಕೊಪ್ಪ.
ಇಲ್ಲ.
ಕೈ ಸ್ವಲ್ಪ ನೀರು ತರ್ತು.